ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ ಕರ್ನಾಟಕ ಕೊಳಚೆ ನಿರ್ಮೂಲನಾ ಮಂಡಳಿಯ ನಿರ್ದೇಶಕರಾಗಿರತಕ್ಕಂಥ ಸಮಾಜ ಸೇವಕರು ಸನ್ಮಾನ್ಯ ಶ್ರೀ ಸಿಎಂ ವೆಂಕಟೇಶ್ ಮತ್ತು ಕುಟುಂಬದ ವಿಶೇಷವಾದಂತಹ ಪೂಜಾ ಸಮರ್ಪಣೆ ಕಾರ್ಯಕ್ರಮ ಆಂಧ್ರ ಪ್ರದೇಶದ ಶಕ್ತಿ ಕೇಂದ್ರ ನಸನಕೋಟ ಮುತ್ಯಾಲಮಪಲ್ಲಿಯಲ್ಲಿ ಯಶಸ್ವಿಯಾಗಿ ನೆರವೇರಿತು ಬಂದಂತಹ ಗಣ್ಯರು ಬಂಧು ಬಳಗ ಸ್ನೇಹಿತರು ಎಲ್ಲರೂ ಅನ್ನ ಪ್ರಸಾದವನ್ನ ಸ್ವೀಕರಿಸಿ ಶುಭ ಹಾರೈಸಿದರು ಈ ಕಾರ್ಯಕ್ರಮದ ವಿಶೇಷ ಸುದ್ದಿವರದಿ ನಿಮಗಾಗಿ ನಿಮ್ಮ ಸಮುದಾಯ ಟಿವಿಯಲ್ಲಿ ನೋಡಿ ಮುತ್ಯಾಲಮ್ಮ ದೇವಿಗೆ ಕಾಮೆಂಟ್ ಮಾಡು ನಮಿಸುವುದರ ಮುಖಾಂತರ ಪ್ರೋತ್ಸಾಹಿಸಿ Hello, the viewers of Samudaya TV. KSDB director Sri C.M. Ventesh and family offered a special puja to the powerful goddess Mutyalamadevi Devi, situated at Nasarakota, Mutyalamapalli pally Andhra Pradesh. The friends and the well-wisher -sure attended the puja offerings and had the prasadam and blessed, wished everyone. Samudaya TV present you a complete news report on a special news episode of Mata Sri mutyalama Devi Puja offerings. Here we go. Mm. ళూ చిలిగా నది హు నిన్నే ముత్యాలమ్మ ఏళ్ళమ్మ ముత్యాలమ్మే బెళగ

ನಮಸ್ಕಾರ ವೀಕ್ಷಕರೇ ನಾವು ಯಾವುದೇ ದೇವಾಲಯಕ್ಕೆ ಯಾವುದೇ ದೇವತಾ ಕಾರ್ಯಕ್ಕೆ ಹೋದಾಗ ಅಲ್ಲಿಂದ ಪ್ರಸಾದ ತಂದುಕೊಡಿ ಅಂತ ಕೇಳ್ತಾರೆ ಅಥವಾ ನಾವು ಕೂಡ ಹೋದಾಗ ಪ್ರಸಾದವನ್ನು ತಂದು ಕೊಡ್ತೇವೆ ಯಾಕೆ ಅಂತಂದ್ರೆ ಒಂದು ದೇವಾಲಯದ ಒಂದು ಶಕ್ತಿ ಅವ್ರಿಗೋಗಿ ತಲುಪಲಿ ಅವ್ರಿಗಿರತಕ್ಕಂಥ ಸಂಕಷ್ಟಗಳೆಲ್ಲ ನಿವಾರಣೆ ಆಗಲಿ ಅಂತ ಅದೇ ರೀತಿಯಲ್ಲಿ ಇವತ್ತು ದೇವತಾ ಕಾರ್ಯವನ್ನ ಸುದ್ದಿವಾಹಿನಿಗಳ ಮುಖಾಂತರ ತಲುಪಿಸಿ ಎಲ್ಲಾ ಜನಗಳು ಕೂಡ ಸನ್ಮಂಗಳನ್ನ ಉಂಟು ಮಾಡಬೇಕು ಅನ್ನೋ ಸದುದ್ದೇಶದಿಂದ ನಮ್ಮ ಒಂದು ಭಾರತ ದೇಶದ ಹೆಮ್ಮೆ ಕೇಂದ್ರ ನಸನಕೋಟೆ ಮುತ್ಯಾಲಮ್ಮ ದೇವಸ್ಥಾನ ಅಂತ ಏನು ಆಂಧ್ರ ಪ್ರದೇಶದಲ್ಲಿ ಇದೆ ಅಲ್ಲಿ ವಿಶೇಷವಾದ ಪೂಜಾ ಕಾರ್ಯಕ್ರಮ ನಮ್ಕೊಂಡಿದ್ದಾರೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಮ್ಮ ಕೊಳಚೆ ನಿರ್ಮಾಣ ಮಂಡಳಿಯ ನಿರ್ದೇಶಕರು ನೆಚ್ಚಿನ ನಾಯಕರು ಹಿರಿಯ ನಾಯಕರು ಅಂತ ಹೇಳ್ಬೋದು ನಮ್ಮ ಸಿ ಎಂ ವೆಂಕಟೇಶಣ್ಣ ಅವರು ಅವರ ಹೆಸರು ಸಿ ಅಂತ ಇದ್ರೂ ಕೂಡ ಪ್ರತಿಯೊಂದು ವಿಷಯದಲ್ಲೂ ಸಿಎಮ್ಗಿಂತ ಹೆಚ್ಚಾಗಿ ಕೆಲಸ ಮಾಡ್ತಾರೆ ಯಾಕೆಂದ್ರೆ ಚುನಾಯಿತ ಪ್ರತಿನಿಧಿಯಾಗಿ ಒಂದು ಐದು ವರ್ಷ ಯಾರಾದರೂ ಇರ್ಬೋದು ಅಧಿಕಾರದಲ್ಲಿ ಅದು ನಿರಂತರವಾಗ ಹುಟ್ಟಿನಿಂದ ಕೊನೆ ತನ್ನ ಕೂಡ ನಮ್ಮ ಸಮುದಾಯ ನಮ್ಮ ಸಮಾಜ ಅಂತ ಹೇಳಿ ದುಡಿತಾ ಇದ್ದಾರೆ ಇದು ಉತ್ಪ್ರೇಕ್ಷೆಯ ಮಾತಲ್ಲ ಅಥವಾ ಮುಖಸ್ಥಿತಿ ಮಾತಲ್ಲ ಇವತ್ತು ಒಂದು ಒಂದು ವರ್ಷ ಕೆಲಸ ಮಾಡಿದ್ರೆ ಸಾಕು ತಾನೇ ದೊಡ್ಡ ಮನುಷ್ಯ ಅನ್ಕೋತಾರೆ ಅವ್ರು ಇಷ್ಟು ವರ್ಷ ಮಾಡಿರೋದಕ್ಕೆ ನಿಜವಾಗ್ಲು ತಾಯಿ ಭುವನೇಶ್ವರಿ ಮತ್ತೆ ಮುತ್ತಲೆಮ್ಮ ತಾಯಿ ನರಸಿಂಹಸ್ವಾಮಿ ಎಲ್ಲರ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಇಲ್ಲಿ ನೋಡಿ ಮಹಾನ್ ಮಹಾರ ಇಲ್ಲಿದ್ದಾರೆ ಎಲ್ಲಾ ಹಿರಿಯರು ಕೂಡ ಸಾಮಾಜಿಕ ರಂಗದಲ್ಲಿ ಇರಬಹುದು ಹಾಗೆ ಹೋರಾಟಗಳಿರಬಹುದು ಕ್ಷೇಮ ಇರಬಹುದು ಕಟ್ಟಡ ಕಾರ್ಮಿಕರ ನಿರ್ಮಾಣದಿರಬಹುದು ಪ್ರತಿಯೊಬ್ಬರು ಕೂಡ ಇಲ್ಲಿದ್ದಾರೆ ಇಂತಹ ಬಹಿನಿಯನ್ನೆಲ್ಲ ತೋರ್ಸೋದಕ್ಕೆ ನೋಡಿ ನಮ್ಗೆಲ್ಲ ರೋಮಾಂಚನ ಆಗ್ತದೆ ಯಾಕಂದ್ರೆ ಹಿರಿಯರು ಹಾಕಿದಂತ ಮಾರ್ಗದರ್ಶನ ನಮಗೆ ಶ್ರೀರಕ್ಷೆ ಇತಿಹಾಸ ತಿಳಿಯದವನು ಇತಿಹಾಸ ಸೃಷ್ಟಿಸಲಾರ ಅಂತ ಹೇಳ್ತಾರೆ ಇವರೆಲ್ಲ ಇತಿಹಾಸದ ಮಹನೀಯರಿಗೆ ನಮ್ಮ ವಾಹಿನಿಗಳ ಮುಖಾಂತರ ನಮಸ್ಕರಿಸುತ್ತಾ ಬನ್ನಿ ಮುಖ್ಯವಾಗಿ ಈ ಪೂಜೆಯ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಸನ್ಮಾನ್ಯ ಶ್ರೀ ಸಿಎಂ ವೆಂಕಟೇಶ್ವರ ಅವರು ಮತ್ತು ಅವರ ಕುಟುಂಬದವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಅವರಿಂದ ಕೆಲವು ಮಾತುಗಳನ್ನು ಹಂಚಿಕೊಳ್ಳೋಣ ಇವತ್ತು ವಿಶೇಷವಾದಂತಹ ನಸಲ್ಪಡೆ ಮುತ್ಯಲಮ್ಮ ದೇವಸ್ಥಾನ ಪೂಜೆಯನ್ನು ಹಮ್ಮಿಕೊಂಡು ಪ್ರಸಾದ ವಿನಿಯೋಗವನ್ನು ಪ್ರತಿಯೊಬ್ಬರಿಗೂ ಮಾಡಿಸಿದ್ದೀರಾ ಏನೋ ವಿಶೇಷತೆ ನನಗೆ ಜೀವ ಕೊಟ್ಟ ತಾಯಿ ಮಿಥ್ಯಾಲಮ್ಮ ನಾನು ಕೊರೋನಾ ಟೈಮಲ್ಲಿ ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದಾಗ ನಮ್ಮ ಹಿರಿಯ ಅಣ್ಣ ಸಿ ಎಂ ತಿಮ್ಮೇನವರು ಬೆಳಗಿನ ಜಾವ ಎರಡು ಗಂಟೆಗಲ್ಲಿ ಎದ್ದಾಳ ಬಸ್ ಎತ್ತಾಯಿದ್ರು ಈಗ ನಾಲ್ಕೂವರೆ ಐದು ಗಂಟೆಗೆ ಇಲ್ಲಿ ಸೇರಿಕೊಂಡು ಇಲ್ಲಿಂದ ಬಂಡವಾಳ ಭಂಡಾರಿ ತಂದು ಒಂದು ಹಣ್ಣು ತಂದು ನಾನು ತಲೆ ನಿಂಬು ಮಾಡಿ ನನಗೆ ಜೀವ ಹದಿನೆಂಟು ಇರೋದರಿಂದ ಇಪ್ಪತ್ತೆರಡಕ್ಕೆ ಇಪ್ಪತ್ತೆರಡರಿಂದ ಮೂವತ್ತೈದಕ್ಕೆ ಅದನ್ನು ಪಲ್ಸ್ ರೇಟ್ ಬೆಳೆಸ್ತಾ ಇರತಕ್ಕಂಥ ಕೀರ್ತಿ ಎಮ್ಮಂದಾದ್ದರಿಂದ ಆ ಅಮ್ಮನಿಗೆ ಸದಾ ಋಣ ತಿರುಣಿ ನಾನು ಜೀವ ಇರೋವರೆಗೂ ಆ ಅಮ್ಮನಿಗೆ ಯಾವಾಗಲೂ ವರ್ಷದಲ್ಲಿ ಒಂದು ಸಲ ನನ್ನ ಅಮ್ಮನಿಗೆ ಪೂಜೆ ಸೇವೆ ಮಾಡಿಸೋಕ್ಕೆ ನಾನು ತೃಪ್ತಿಕರನಾಗಿರ್ತೀನಿ ನಾನು ಹಿರಿಯರೆಲ್ಲ ಸಾಮೂಹಿಕದಲ್ಲಿ ಹಿರಿಯರೆಲ್ಲ ಬರಬೇಕು ಎಲ್ಲನೂ ಒಂದು ಒಗ್ಗಡೆ ಸೇರಿಸಬೇಕು ಒಂದು ಕಡೆ ನಾನು ಊಟಕ್ಕಂತ ಕರಿಬೇಕಂತೇಳಿ ಬಂದಾಗ ನಮ್ಮ ಹಿರಿಯರೆಲ್ಲ ಬಂದವರೇ ಅವರಿಗೆಲ್ಲ ನನ್ನ ಹೃದ್ಪೂರ್ಕ ವಂದನೆಗಳು ಎಲ್ಲ ಕರೆದಿರೋ ಎಲ್ಲರೂ ಬಂದಿದ್ದಾರೆ ಅವರಿಗೆ ನನ್ನ ಪರವಾಗಿ ನನ್ನ ಕುಟುಂಬದ ಪರವಾಗಿ ನಾನು ಅವರಿಗೆ ಹೃತ್ಪೂರ್ವ ವಂದನೆಗಳನ್ನ ಬೆಳೆಸುತ್ತೇನೆ ಎಲ್ಲರೂ ಎಲ್ಲ ಸಂಘ ಸಂಸ್ಥೆಯವರು ಎಲ್ಲ ಸ್ನೇಹಿತರು ಎಲ್ಲ ಸಂಘದವರು ಎಲ್ಲರೂ ಬಂದಿದ್ದಾರೆ ಅವರಿಗೆ ನನ್ನ ಕೃತಜ್ಞತೆ ಅಣ್ಣ ಈಗ ಸಾಮಾನ್ಯವಾಗಿ ಆಸ್ತಿ ಅಂತಸ್ತು ಭೂಮಿ ಬಿಲ್ಡಿಂಗು ಇವೆಲ್ಲ ಆಸ್ತಿ ಅನ್ಕೋತಾರೆ ಆದರೆ ನೀವು ಕರೆದ ತಕ್ಷಣ ನೋಡಿ ಎಲ್ಲ ಮಹನೀಯರು ಒಬ್ಬೊಬ್ಬರು ಒಂದೊಂದು ಕ್ಷೇತ್ರದಲ್ಲಿ ದಿಗ್ಗಜರು ಎಲ್ಲರೂ ಬಂದಿದ್ದಾರೆ ಅಣ್ಣ ಇಂಥ ಒಂದು ಆಸ್ತಿ ಸಂಪಾದನೆ ನೀವು ಮಾಡ್ಕೊಂಡಿದ್ರೆ ಹೇಗೆ ಅನಿಸ್ತಾ ಇದೆ ಅದು ಭಾರಿ ಸಂತೋಷ ಆಗ್ತಾ ಇದೆ ನಾನು ಇನ್ನೂ ಊಟ ಮಾಡಿಲ್ಲ ಆದ್ರೂ ಊಟ ತುಂಬದಷ್ಟು ತಿಂದಷ್ಟು ಸಂತೋಷ ಆಗಿದೆ ಬಿರಿಯಾನಿ ಎಲ್ಲ ನಾಲ್ಕು ಬಿರಿಯಾನಿ ತಿಂದು ಇವತ್ತು ತೇಗಿಸೋ ಅಂಥ ಧೈರ್ಯ ನೀವೆಲ್ಲರ ಯುವಕ ಮಿತ್ರರು ನಮ್ಮ ನಮ್ಮ ಇವರು ಮಾಧ್ಯಮ ಮಿತ್ರರು ನಮ್ಮ ಇವರು ಕರೆದುಕೊಳ್ಳ ನೀವೆಲ್ಲ ಬಂದು ಸಹಕರಿಸಿ ಇವತ್ತು ಈ ಕಾರಣಕರ್ತೆ ಯಶಸ್ವಿ ಆಗೋದಕ್ಕೆ ನಮ್ಮೆಲ್ಲರ ಹಿರಿಯರ ನಮ್ಮ ಸೇವಕರ ಎಲ್ಲರೂ ಕಾರಣ ನಮ್ಮ ಭೀಮ್ ಜ್ಯೋತಣ್ಣಾಗ್ಬೋದು ನಮ್ಮ ಬಾಬಣ್ಣವರಾಗ್ಬೋದು ಆಗ್ಬೋದು ನಮ್ಮ ಟ್ಯಾಕ್ಸಿ ಇನ್ಸ್ಪೆಕ್ಟರ್ ಆಗಿರ್ಬೋದು ಎಲ್ರಿಗೂ ನಾನು ಚಿರುಣಿ ಆಗಿರ್ತೇನೆ ಸದಾ ಅವರಿಂದ ನಾವು ಇರ್ತೀವಿ ಅವ್ರು ಹೆಂಗೆ ಹೇಳ್ತಾರೆ ಮಾರ್ಗದರ್ಶನಕ್ಕೆ ಹೋಗ್ತೀವಿ ನಾವು ಈ ಅಮ್ಮನಿಗೆ ಪ್ರತಿನಿತ್ಯ ಪೂಜೆ ಕೊಡೋಕ್ಕೆ ನಾವು ತೀರ್ಮಾನ ತಗೊಂಡಿದ್ದೀವಿ ನಾನು ವರ್ಷ ವರ್ಷವೂ ಅಮ್ಮನಿಗೆ ಬಂದು ಪೂಜೆ ಕೊಡೋಕ್ಕೆ ನನ್ನ ಒಂದು ಜೀವ ಉಳಿಸಿರೋದ್ರಿಂದ ಆ ಅಮ್ಮನಿಗೆ ನಾನು ಚಿರುಣಿಯಾಗಿ ಸದಾ ಅಮ್ಮನ ಋಣದಲ್ಲಿ ಇರ್ತೀನಿ ಆ ಅಮ್ಮ ನಮ್ಮ ಮನೆ ದೇವರು ನಿತ್ಯಾಲಮ್ಮ ಅಂತೇಳಿ ನಮ್ಮ ತಂದೆ ಕಾಲದಿಂದ ಅವರೇ ನಮ್ಮ ದೇವರು ಅವರನ್ನೇ ನಾವು ಪೂಜಿಸ್ತೀವಿ ಅನ್ನೋದು ನಾವು ಧೈರ್ಯವಾಗಿ ಹೇಳೋಕ್ಕೆ ಅವ್ರಿಗೆ ಅನುಕೂಲ ಇದೆ ಭಾಳ ಅದ್ಭುತವಾದ ಮಾಧ್ಯಮಗಳು ಬೆಂಗಳೂರು ನಗರದಂಥ ವಿಷಯಗಳಲ್ಲೇ ಹೋಗೋದಕ್ಕೆ ಹಿಂಜರಿತಾರೆ ಆದರೆ ಈ ಥರ ರಾಜ್ಯ ಮೀರಿ ಬಂದಿದ್ದಾರೆ ಅಂದರೆ ನೀವು ಸಂಪಾದನೆ ಮಾಡಿದಂಥ ಒಳ್ಳೆಯ ಹೆಸರು ನಿಮ್ಮ ಕೀರ್ತಿಗೇಡ ಶುಭವಾಗಲಿ ಅಣ್ಣ ನಮಸ್ಕಾರಪ್ಪ ಥ್ಯಾಂಕ್ಸ್ ಅಪ್ಪ ತುಂಬ ಥ್ಯಾಂಕ್ಸ್ ಈಗ ವೀಕ್ಷಕರೇ ನಮ್ಮೊಂದಿಗೆ ನಮ್ಮ ಬಿ ಬಿ ಎಂ ಪಿ ನೌಕರರ ಪರವಾಗಿ ಸದಾ ನಿರತವಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ಬಾಬಣ್ಣ ಅವರಿದ್ದಾರೆ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತುಗಳನ್ನು ಹಂಚ್ಕೊಡ ಅಣ್ಣ ನಮಸ್ಕಾರ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಡಾಕ್ಟರ್ ಬಾಬು ಅಂತ ಮುತ್ಯಾಲಮ್ಮ ಅಂದರೆ ಮೂಲ ದೇವತೆ ನೋಡಪ್ಪ ಮನುಷ್ಯ ಅನ್ನೋವನಿಗೆ ಎಲ್ರಿಗೂ ಒಳ್ಳೇದು ಮಾಡಿ ಅಂತಲೇ ನಾನು ಕೇಳ್ಕೊಂಡೋಗಿ ಅಷ್ಟೇ ನಾನು ಒಬ್ಬನ ಚೆನ್ನಾಗಿರಲಿ ನನ್ನ ಮನೆ ಚೆನ್ನಾಗಿರಲಿ ಅಂತ ನಾನು ಕೇಳಲ್ಲ ನಂಬಿರೋ ಜನ ಈಗ ಪ್ರ ಈಗ ಮೊನ್ನೆ ಫ್ಲೈಟ್ ಆ್ಯಕ್ಸಿಡೆಂಟ್ ಆಯಿತು ಇನ್ಸಿಡೆಂಟ್ ಆಯಿತು ಅಂಥ ಘಟನೆಗಳು ಆಗಬಾರ್ದು ಯಾವತ್ತೂ ಯಾಕಂದರೆ ಇರೋದು ನಾವು ಮೂರು ದಿನ ದೇಶ ಕಟ್ಕೊಂಡು ಇದನ್ನ ಮಾಡೋದ್ರಲ್ಲಿ ಏನಿದೆ ಇಂಥ ಕಾರ್ಯಕ್ರಮ ಮಾಡ್ತಾರಲ್ಲ ಎಲ್ಲ ಜನಗಳಿಗೆ ಒಳ್ಳೇದಾಗ್ಬೇಕು ಅನ್ನೋದೇ ನನ್ನ ಆಸೆ ಸಿಗಲು ಇವತ್ತು ಸಿ ವೆಂಕಟೇಶ ಆಗಿರ್ಬೋದು ನಮಗೆ ಒಂದು ವಾರದಿಂದನೇ ಹೇಳಿದ್ರು ನೀವು ಯಾವುದೇ ಪ್ರೋಗ್ರಾಮ್ ಅಂಬ್ಕೊಳ್ಬಾರ್ದು ಅಂತ ನನ್ನ ಪ್ರೋಗ್ರಾಮ್ ಇದ್ದರೂ ನಾನು ಹೋಗಲಿಲ್ಲ ಯಾಕಂದರೆ ನನಗೆ ಒಬ್ಬರು ಇಬ್ಬರು ಫ್ಯಾಮ್ಲಿಗೋಸ್ಕರ ಹೋಗೋದ್ರಲ್ಲಿ ಅರ್ಥ ಇಲ್ಲ ಇಲ್ಲಿ ಸಾವಿರಾರು ಜನ ಸೇರ್ತಾರೆ ಇಲ್ಲಿ ಆ ತಾಯಿ ದರ್ಶನ ಮಾಡಿಕೊಂಡು ನಾನು ಈಗ ಮನೆಗೆ ಇದ್ದೀನಲ್ಲ ತೃಪ್ತಿಕರವಾಗಿದೆ ಎಲ್ಲ ಜನಗಳಿಗೆ ಒಳ್ಳೇದಾಗಬೇಕು ಅಂತ ಮುತ್ತಾಲಮ್ಮನದಲ್ಲಿ ನಾನು ಕೋರ್ಕೊಂತೀನಪ್ಪ ಥ್ಯಾಂಕ್ ಯು ಸರ್ ಎಲ್ಲರಿಗೂ ನಮಸ್ಕಾರ ಸಾಮಾನ್ಯವಾಗಿ ನಾನು ದೇವಸ್ಥಾನಗಳಿಗೆ ಬರೋದು ತುಂಬ ಅಪರೂಪ ಆದರೂ ಇವತ್ತು ಬೆಂಗಳೂರಿಂದ ಇಲ್ಲಿಗೆ ಬಂದಿದ್ದೀನಿ ಅಂದರೆ ಅದಕ್ಕೆ ಕಾರಣ ಏನಂತ ಹೇಳಿದ್ರೆ ಸಿ ಎಂ ಅಣ್ಣನವರ ಪ್ರೀತಿ ಇಲ್ಲಿ ಬಂದು ಏನು ಮುತ್ತಾಲಮ್ಮನ ನೋಡಿದಾಗ ಅದು ಗ್ರಾಮದೇವತೆ ಅದು ದಲಿತರ ದೇವತೆ ಹಂಗಾಗಿ ಏನು ಗೊತ್ತ ಅಂತ ಹೇಳಿದ್ರೆ ಎಲ್ಲ ನಮ್ಮ ದಲಿತರ ಮನೆಯ ದೇವರೇ ಮುತ್ಯಾಲಮ್ಮ ಆಗಿರೋದ್ರಿಂದ ಆಯಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಬಂದಿರೋರಿಗೂ ಒಳ್ಳೇದು ಮಾಡಲಿ ಸಿ ಎಮ್ ಅಣ್ಣ ಇನ್ನೂ ಅಧಿಕಾರದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಎತ್ತರಕ್ಕೆ ಹೋಗ್ಬಿಟ್ಟು ಈ ಜಾತಿಗೆ ಒಳ್ಳೆಯ ಹೆಸರು ತರಲಿ ಈ ಥರ ನಿರಂತರವಾಗಿ ಮುತ್ಯಾಲಮ್ಮನ ಹತ್ರ ಅವರು ವರ್ಷ ವರ್ಷ ಕರೆಸಲಿ ನಾವು ಇವತ್ತು ಒಬ್ರು ಬಂದಿದ್ದೀನಿ ಮುಂದಿನ ಸಲ ಏನು ಗೊತ್ತಂದರೆ ಸಕುಟುಂಬ ಪರಿವಾರ ಸಮೇತ ಬಂದು ದೇವ್ರನ್ನ ದರ್ಶನವೂ ಮಾಡಿ ಅಣ್ಣನಿಗೂ ಪ್ರೀತಿ ಏನು ಅವ್ರಿಗೂ ಒಂಥರ ನೆಮ್ಮದಿ ಕೊಡೋ ಕೆಲಸ ನಾವು ಮಾಡ್ತೀವಿ ಎಲ್ಲರಿಗೂ ಒಳ್ಳೆಯದಾಗಲಿ ಕೊನೆಯದಾಗಿ ಒಂದೊಂದು ಪ್ರಶ್ನೆ ಈಗ ನಮ್ಮ ಕೋಳಚನಿ ನಿರ್ಮಾಣ ಮಂಡಳಿಯ ನಿರ್ಧಾರದಲ್ಲಿದ್ದಾರೆ ಸೊ ಅವ್ರಿಗೆ ಆ ಪದವಿ ಸಿಕ್ಕಿರೋದು ನಿಮಗೆ ಸಂತೋಷ ಆಗಿದೆಯಾ ಅಥವಾ ಹೇಗೆ ಯುವಕರಿಗೆ ಇವರ ಒಂದು ಮಾರ್ಗದರ್ಶನವನ್ನು ಅವ್ರು ಅಳವಡಿಸ್ಕೊಳ್ಳಿ ಅಂತ ಹೇಳ್ತೀವಿ ಏನಂದರೆ ಎಷ್ಟೋ ಜನ ಹುಡ್ತಾರೆ ಎಷ್ಟೋ ಜನ ಸಾಯ್ತಾರೆ ಜೊತೆ ಸರ್ ತುಂಬ ಜನ ಸತ್ತೋಗೋದೆ ಆದರೆ ಮತ್ತೊಬ್ಬ ಸಿ ಎಂ ವೆಂಕಟೇಶು ಜಗಜೀವನ್ ರಾಮ್ ನಗರದಲ್ಲಿ ಹುಟ್ಟೋದು ಬಾಬಣ್ಣ ಎಲ್ಲಿರೋ ಸತ್ಯ ಎಷ್ಟೋ ಎಷ್ಟೋ ಜನ ಅನಾಥ ಶವ ಇರ್ತದೆ ಕುಟುಂಬ ಇರೋದಿಲ್ಲ ಅಂತ ಶವಗಳನ್ನ ಎತ್ತಾಕೋದು ಅಷ್ಟು ಈಜಿ ಅಲ್ಲ ಆಮೇಲೆ ಮದುವೆಗಳು ಎಷ್ಟೋ ಬಡ್ ಕುಟುಂಬಗಳು ಮದುವೆ ಮಾ ಮಾಡಿರೋದು ಅವ್ರು ಹೇಳ್ತಾ ಇರೋ ಸತ್ಯ ನಾನು ಕಣ್ಣಲ್ಲಿ ನೀರು ಹಾಕಿದ್ದೀನಿ ಅವರು ಕರೋನಾದಲ್ಲಿ ಅಡ್ಮಿಟ್ ಆಗಿದ್ದಾಗ ಆಗೋರು ಅಂತ ಹೇಳಿದ ತಕ್ಷಣ ನೋಡ್ಬಿಟ್ಟು ಏನಪ್ಪ ಈ ಮನುಷ್ಯ ಏನಾದರೂ ಹೋಗ್ಬಿಟ್ರೆ ಇನ್ಯಾರಯ್ಯ ಏನು ಗೊತ್ತಂದರೆ ಈ ಅನಾಥದ್ದು ಏನು ಶವಗಳು ಎತ್ತಾಕೋದು ಕನ್ನಡ ಸಂಕಷ್ಟಗಳಿಲ್ರಂತವ್ರು ಮಾನ್ಯ ಮದುವೆ ಆಮೇಲೆ ಪೊಲೀಸ್ ಕೇಸ್ ಎಸ್ಪೆಷಲಿ ಯಾವನು ಸಾಲ್ವ್ ಮಾಡೋಕ್ಕಾಗೋದಿಲ್ಲ ಇಬ್ಬರನ್ನು ಕೂರಿಸಿ ಸಮುದಾಯಿಸಿ ಮಾಡಿ ರೀತಿ ಎಪ್ಪ ಹೋಗ್ಬಿಟ್ರೆ ಯಾರು ಅಂತ ಹೇಳ್ಬಿಟ್ಟು ಮೇಲೆ ಇರ್ತಕ್ಕಂಥ ವಿಶ್ವಶಕ್ತಿಗೆ ಪ್ರೇ ಮಾಡಿದೆ ಹೊರಗಡೆ ಬಂದೇನು ಮಾ ಹೆಂಗಾದರೂ ಮಾಡಿ ಅವ್ರನ್ನ ಬದುಕಿಸ್ರಿ ಅಂತ ಹೇಳ್ಬಿಟ್ಟು ಇದು ನೋಡಿ ಇವತ್ತೇನು ಗೊತ್ತಂದ್ರೆ ಅವ್ರ ಬಾಯಿಂದನೇ ಬರ್ತೈತೆ ಮುತ್ತಾಲಮ್ಮ ಏನು ಅವ್ರಿಗೆ ಮತ್ತೆ ಮರುಜೀವ ಕೊಟ್ಟಿರೋದು ಏನು ಅಂತೇಳಿದ್ರೆ ಆ ತಾಯಿಯಲ್ಲಿ ಏನು ಗೊತ್ತ ಶಕ್ತಿ ಐತೆ ಅನ್ನೋದೈತೆ ಅವ್ರವ್ರ ನಂಬಿಕೆ ಅವ್ರವ್ರದ್ದು ದೇವ್ರು ಅನ್ನೋದು ಅವ್ರು ನಂಬೋರೆ ಎಲ್ಲರಿಗೂ ಅಂತ ಹೇಳ್ತಾ ಸಿ ಎಮ್ ಅಣ್ಣ ಒಳ್ಳೆಯ ಸ್ಥಾನಕ್ಕೆ ಹೋಗವ್ರೆ ಇದು ನನ್ನ ತುಂಬ ವರ್ಷಗಳ ಆಸೆ ಅವರು ಬೇರೆ ಲೀಡ್ರಿಗೋಸ್ಕರನೇ ಕೆಲಸ ಮಾಡಿದ್ರು ಅವ್ರಿಗೋಸ್ಕರ ಏನೂ ಮಾಡಲಿಲ್ಲ ಅವ್ರಿಗೇನು ಗೊತ್ತಂದ್ರೆ ಬೈದು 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 ನಿಮ್ಮ ಇವ್ರ ಕೈಯಿಂದ ಇನ್ಫಾರ್ಮೇಷನ್ ಹೇಳ್ಬೋದು ಅಣ್ಣ ನಾನು ಎರಡು ಸಲ ಲೆಟ್ರ್ ಬರೆದೆ ಏನು ಗೊತ್ತ ಅಂತ ಹೇಳಿದ್ರೆ ಸರ್ಕಾರದಲ್ಲಿ ಯಾವುದಾದ್ರೂ ಒಂದು ಅವ್ರಿಗೆ ಕೊಡಲೇಬೇಕಂತ ನಾಮಿನೇಟೆಡ್ ಕೌನ್ಸಿಲರ್ಗೆ ಲಾಸ್ಟ್ಗೆ ಏನು ಗೊತ್ತಂತೇಳಿದ್ರೆ ಈ ಕೌನ್ಸಿಲ್ ಇದ್ದಿದ್ರೆ ನಾಮಿನೇಟೆಡ್ ಕೌನ್ಸಿಲರ್ ಅವರೇ ಹೇಳ್ಬಿಟ್ಟು ಅದನ್ನು ಅಲ್ಲಿ ಗಂಟೆ ಬರದೆ ಲಾಸ್ಟ್ಗೆ ಇದಕ್ಕೂ ಲೆಟ್ರ್ ಬರ್ಕೊಟ್ಟೆ ಯಾವುದಕ್ಕೆ ಕೆ ಇದು ಅದನ್ನು ಯಾವುದಾದ್ರೂ ಒಂದು ಸ್ಥಾನಮಾನ ಕೊಡ್ರಿ ಅಂತೇಳ್ಬಿಟ್ಟು ಎಲ್ಲ ಲೀಡ್ರ್ಗಳಿಗೂ ಕೆಲಸ ಮಾಡ್ತಾರೆ ಲಾಸ್ಟಲ್ಲಿ ಅವ್ರನ್ನ ಪೇಪರ್ ಥರ ಉಪಯೋಗಿಸ್ಬಿಟ್ಟು ಬಿಟ್ಬಿಡ್ತಾಯಿದ್ರು ಇವತ್ತು ಅವ್ರು ಏನು ಗೊತ್ತಂದರೆ ಕರ್ನಾಟಕ ಸ್ಲಮ್ ಬೋರ್ಡು ಒಬ್ಬ ಆಗಿರೋದ್ರಿಂದ ಅವ್ರು ಹೇಳ್ತಾ ಇದೆ ಅಣ್ಣ ನೀನು ಸಾಯೋವಾಗ ಏನು ಗೊತ್ತೆ ಕಾರಲ್ಲಿ ಸಾಯಬೇಕಣ್ಣ ಸರ್ಕಾರದ ಲಾಂಛನದಲ್ಲಿ ಸಾಯ್ಬೇಕು ಪ್ರಾಮಾಣಿಕವಾಗಿ ನೀನು ಕೆಲಸ ಮಾಡಿದ್ದೀಯಾ ಅಂತ ಇವತ್ತೇನು ಗೊತ್ತಂದರೆ ಅವ್ರು ಸರ್ಕಾರದ ಲಾಂಛನದಲ್ಲಿದ್ದಾರೆ ತುಂಬ ಖುಷಿ ಏನು ಗೊತ್ತಂದರೆ ಅವ್ರಿಗೆ ಅವರು ಏನು ಆ ಒಂದು ಚೇಂಬರಲ್ಲಿ ಕುತ್ಕೊಂಡು ಹಲವಾರು ಬಾರಿ ನಮ್ಮ ಅಂಜಿಎಂ ಹೋಗ್ಬಿಟ್ಟು ಇಂಟ್ರೂ ಮಾಡ್ತಾರೆ ಇಂಟ್ರ್ಯೂಗಲ್ಲಿ ಆಗ್ತಾರಲ್ಲ ಎಷ್ಟು ಖುಷಿ ಆಗ್ತದೆ ಅಂತ ಹೇಳಿದ್ರೆ ಯಾರೋ ಸ್ಲಂ ಬೋರ್ಡಲ್ಲೇ ನಾವು ಹೋಗ್ತಾಯಿದೀವಿ ನಮ್ಮವ್ರ ಹತ್ರ ನಮ್ಮವ್ರು ಹೋಗ್ಬಿಟ್ಟು ಇಂಟ್ರೂವ್ ಮಾಡಿದಾಗ ನಾನು ಆ ನೀವು ಆ ಕಳಿಸೋಂಥ ವಿಡಿಯೋಗಳನ್ನ ಎಷ್ಟು ಜನಕ್ಕೆ ಕಳಿಸಿದ್ದೀನಿ ಇಡೀ ರಾಜ್ಯಕ್ಕೆ ದೇಶಕ್ಕೆಲ್ಲ ಕಳ್ಸಿದ್ದೀನಿ ಈ ರೀತಿ ಒಬ್ಬರು ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ವೈಯಕ್ತಿಕವಾಗಿ ದೇವಸ್ಥಾನ ಸನ್ನಿಧಿಯಲ್ಲಿ ಹೇಳ್ತಾ ಇದ್ದೀನಿ ಮುಂದೆ ಅವ್ರೇನು ಗೊತ್ತೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಯಾವುದಕ್ಕಾದ್ರೂ ಒಂದು ಚೇರ್ಮ್ಯಾನ್ ಆಗೇಬೇಕು ಅದು ಮುತ್ಯಾಲಮ್ಮ ಅವ್ರಿಗೆ ಆಶೀರ್ವಾದ ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಬೇಡ್ತಾ ಆ ಸಾವನ್ನ ಜಯಿಸಿ ಮತ್ತೆ ಬಂದು ಜೀವನದಲ್ಲಿ ಸಾವನ್ನ ಸಾಧನೆ ಮಾಡ್ತೀವಿ ಸೇವೆ ಮಾಡ್ಬೇಕು ಅಂತ ಕರೋಂಡದಲ್ಲಿ ಭಗವತ್ರು ಅವ್ರ ಭಗವತ್ ಬಿಟ್ಟು ಸೇವೆ ಮಾಡ್ತಾರೆ ಅವ್ರಿಗೆ ಮತ್ತೆ ಹೇಳ್ತಾರೆ ಅವ್ರ ಮನೆಗೆ ಸಂತೋಷ ಅನ್ನ ಸಿಗಬೇಕು ಅವ್ರ ಸಂತೋಷ ತಾಯಿಗೆ ಸಂತೋಷ ಸಿಗಬೇಕಂತ ಸಂತೋಷ ಇಂಥ ವಿಡಿಯೋಗಳು ಇನ್ನೂ ಮುಂದೆ ಬೆಳೀಬೇಕಂತ ನಮ್ಮ ಆಶೀರ್ವಾದ ನಮಗೆ ಇರ್ತದೆ